ಹೆಲೋ, ಸೊ ಇವತ್ತು ನಾನು ನಾಗರ ಪಂಚಮಿಗೆ ಉಂಡೆ ಮಾಡ್ತಾಯಿದ್ದೀನಿ. ಸೊ ಉಂಡೆ ಲೈಕ್ ಕಡಲೆ ಬೀಜ ಸಪ್ರೇಟ್ ಉಂಡೆ ಅಥವಾ ಎಳ್ಳುಂಡೆ ಸಪ್ರೇಟಾಗಿ ಆ ಥರ ಮಾಡ್ತಿಲ್ಲ, ಎಲ್ಲ ಸೇರಿ ಒಂದು ಉಂಡೆ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ಕಡಲೆ ಬೀಜನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ಅದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಬಿಳಿ ಎಳ್ಳನ್ನ ಕೂಡ ತಗೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ಆರಿದ ಮೇಲೆ ಅದನ್ನು ಚೆನ್ನಾಗಿ ಸಿಪ್ಪೆ ತೆಗೆದಿಟ್ಕೋಬೇಕಾಗುತ್ತೆ. ಸೊ ಇದು ಬಿಳಿ ಎಳ್ಳು ಅಷ್ಟೊಂದೇನು ರೋಸ್ಟ್ ಮಾಡೋದು ಬೇಡ, ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು. ಸೊ ಇವಾಗ ನಾನು ಪೌಡ್ರು ಮಾಡ್ಕೋಬೇಕು. ಫಸ್ಟಿಗೆ ಕಡಲೆಪಪ್ಪನ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರು ಮಾಡಿಕೊಂಡೆ, ಅದೇನು ಹುರಿದಿರಲಿಲ್ಲ. ಹಾಗೆ ಅದಕ್ಕೆ ಎಳ್ಳನ್ನ ಕೂಡ ಆ್ಯಡ್ ಮಾಡಿಕೊಂಡೆ. ಹಾಗೆ ಏನು ನಾನು ಕಡಲೆ ಬೀಜನ ಹುರಿದು ಇಟ್ಕೊಂಡಿದ್ದೆ ಅದನ್ನು ಕೂಡ ಪೌಡ್ರು ಮಾಡಿಕೊಂಡು ಇವಾಗ ಎಲ್ಲ ಡ್ರೈ ಆಗಿ ಒಂದು ಸಲ ಚೆನ್ನಾಗಿ ಕಲಸ್ಕೋಬೇಕಾಗತ್ತೆ. ಸೊ ಇದಕ್ಕೆ ಈವನ್ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕಬೇಕಾಗತ್ತೆ, ಅದನ್ನು ಕೂಡ ಒಂಚೂರು ಆ್ಯಡ್ ಮಾಡ್ಕೋಬೇಕು. ಆ್ಯಂಡ್ ಮಧ್ಯದಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಬಿಟ್ಕೊತಾ ಇದ್ದೀನಿ. The only reason ಬೆಲ್ಲ ಪಾಕ ಹಾಕ್ಕೊಂಡು ಹಾಕ್ಕೊಂಡು ಕಲ್ಸ್ಕೊಳಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತ. ಸೊ ಇಲ್ಲಿ ನಾನಿವಾಗ ಒಂದು ಗ್ಲಾಸಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಅದಕ್ಕೆ ಕಾಲು ಗ್ಲಾಸಷ್ಟು ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಅದು ಚೆನ್ನಾಗಿ ಕರ್ಗೋವರೆಗೂ ನಾವು ಅದನ್ನು ಏನಂತಾರೆ ತಿರುಗಿಸ್ತಾ ಇರಬೇಕಾಗತ್ತೆ. ಸೊ ಅದಾದಮೇಲೆ ಹೇಗೆ ಪಾಕ ಬಂದಿದೆ ಅಂತ ಟೆಸ್ಟ್ ಮಾಡೋದು, ಲೈಕ್ ಒಂದು ಬಟ್ಲದಲ್ಲಿ ನೀರು ಹಾಕಿ ಅದು ಒಂದು ಕಡೆ ಕುತ್ಕೊಂತು ಅಂದರೆ ಪಾಕ ಕರೆಕ್ಟಾಗಿ ಆಗಿದೆ ಅಂತ. ನೆಕ್ಸ್ಟ್ ಸ್ಟವ್ ಆಫ್ ಮಾಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಸೊ ಇಲ್ಲಿ ನೋಡ್ಬೋದು ಅಮ್ಮ ಮಾಡ್ತಾಯಿದ್ದಾರೆ ಉಂಡೆನ. ಸೊ ಯಾ, ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ನಾನು ಕೂಡ ಟ್ರೈ ಮಾಡಿದೆ ಉಂಡೆ ಮಾಡೋದಕ್ಕೆ. And this is how it came. And ಚೆನ್ನಾಗಿ ಅನಿಸ್ತು, ಫಸ್ಟ್ ಟೈಮ್ ನಾನು ಮಾಡಿದ್ದು. ಆ್ಯಂಡ್ ನೈವೇದ್ಯ ಎಲ್ಲ ಆದಮೇಲೆ I just waited, like because ಅದಿರುತ್ತಲ್ವ ಒಂದು ಎಕ್ಸೈಟ್ಮೆಂಟ್, ನಾನು ಮಾಡಿರೋದು ಹೆಂಗೆ ಬಂತೋ ಏನು ಕತೆನೋ, ಟೇಸ್ಟಿಯಾಗಿದೆಯಾ ಇಲ್ವಾ, ಹಂಗೆ ಹಿಂಗೆ ಅಂತ. So finally I have tasted it, ತುಂಬ ಚೆನ್ನಾಗಿ ಬಂತು. ಆ್ಯಂಡ್ ನಾನು ಕೂಡ ಒಂದು ಸ್ವಲ್ಪ ಉಂಡೆ ಕಟ್ಟಿದೆ ಅಮ್ಮ ಜೊತೆಗೆ, ಕಲ್ತ್ಕೊಂಡೆ ಫಾರ್ the first time ನಾನು ಮಾಡಿದ್ದಿದೆಲ್ಲ. So yeah, it was a nice experience. So ಇಷ್ಟಾಯಿತು ಉಂಡೆಗಳು. ಆ್ಯಂಡ್ ಎಲ್ಲರಿಗೂ ಮತ್ತೊಮ್ಮೆ Nagara Panchami habbaದ ಶುಭಾಶಯಗಳು. Yeah, God bless you. Thank you.